ನಮಸ್ಕಾರ ಬಂಧುಗಳೇ, ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ಜನ್ಮದಿನ ಆಚರಣೆ ಮಾಡಿಕೊಂಡ ಸಮಾಜ ಸೇವಕರಾದ ಶ್ರೀ veeresh kashappanavr. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ ಸಮಾಜ ಸೇವಕರಾದ ಶ್ರೀ veeresh kashappanavr ಅವರು ತಮ್ಮ ಜನ್ಮದಿನದ ಪ್ರಯುಕ್ತ ಸ್ನೇಹಿತರೊಂದಿಗೆ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದರು. ಶ್ರೀಯುತ veeresh kashappanavr ಅವರು ತಮ್ಮ ಮೂವತ್ತೇಳನೇ ಜನ್ಮದಿನವನ್ನು ಆಶ್ರಮವಾಸಿಗಳಿಗೆ ಬ್ರೆಡ್, ಹಣ್ಣುಗಳನ್ನು ಹಂಚಿ ಆಶ್ರಮವಾಸಿಗಳ ಆಶೀರ್ವಾದ ಪಡೆಯುವುದರ ಮುಖಾಂತರ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡರು. ಜನ್ಮದಿನದ ಕಾರ್ಯಕ್ರಮದಲ್ಲಿ ಶ್ರೀ ರಘುವೀರ್ ಪಾಟೀಲ್, ಶ್ರೀ ನೂರಂದಯ್ಯ ನಾಗಯ್ಯನವರ್, ಶ್ರೀ ಮರ್ತುಜಾ ಮಾರ್ನಾಳ್, ಪತ್ರಕರ್ತರಾದ ಶ್ರೀ ನಬಿ ಉಮುಚಿಗಿ ಸೇರಿದಂತೆ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಸುರಕ್ಷಾ ಸೇವಾ ಸಂಸ್ಥೆ ವತಿಯಿಂದ ಶ್ರೀಯುತ veeresh kashappanavr ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.